ಮನೆಯಲ್ಲಿ ಶತ್ರುಕಾಟ, ಅದಲ್ಲದೆ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ತುಂಬಾ ಸಮಸ್ಯೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇಲ್ಲದ ಕಾರಣ ತುಂಬಾ ನಷ್ಟ, ಪದೇ ಪದೇ ಅನಾರೋಗ್ಯ, ಪದೇ ಪದೇ ಸಮಸ್ಯೆಗಳು, ಇಂತಹ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಈ ಜಗನ್ಮಾತೆಯ ಒಂದು ಹೋಮದಲ್ಲಿ ಪಾಲ್ಗೊಳ್ಳುವುದರಿಂದ ವಿಶೇಷವಾಗಿರುವಂತಹ ಅನುಗ್ರಹದಿಂದ ದಿನೇ ದಿನೇ ಕಡಿಮೆಯಾಗುತ್ತಾ ಅಂತ ದೋಷಗಳು ಭಗವತಿಯ ಅನುಗ್ರಹದಿಂದ ದಿನ ದಿನವೂ ಅಭಿವೃದ್ಧಿಯನ್ನು ಹೊಂದುತ್ತಾರೆ.
ಸ್ನೇಹಿತರೆ, ಕರ್ನಾಟಕದ ಪ್ರಸಿದ್ಧ ದೇವಾಲಯಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಾಲಯ ಶ್ರೀ ಕಾಟೇರಮ್ಮ ದೇವಾಲಯ. ಶ್ರೀ ಕಾಟೇರಮ್ಮ ತಾಯಿಯು ಹೊರಮುಖದಲ್ಲಿ ಕಾಣುವುದು ಕೋಪ ಹಾಗೂ ವ್ಯಾಘ್ರ ರೂಪದಲ್ಲಿ. ಈ ಮಹಾತಾಯಿಯು ಭಕ್ತರಿಗೆ ಒಳಮನಸ್ಸಿನಿಂದ ಶಾಂತಿ ಸ್ವರೂಪಿಣಿಯಾಗಿದ್ದಾಳೆ. ಈ ತಾಯಿಯು ಈ ಕ್ಷೇತ್ರದಲ್ಲಿ ನಡೆಸುತ್ತಿರುವ ಹಲವಾರು ಪವಾಡಗಳ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಈ ಕಾಟೇರಮ್ಮ ಜಗದೀಶ್ವರಿ ತಾಯಿಯ ಸನ್ನಿಧಿಯಲ್ಲಿ ವಿಶೇಷದಲ್ಲಿ ವಿಶೇಷವಾದ ಹೋಮ ಪ್ರತ್ಯಂಗಿರ ಹೋಮ.
ಓಂ ಶ್ರೀಮಾತ್ರೇ ನಮಃ. ಶ್ರೀ ಆದಿಶಕ್ತ್ಯಾತ್ಮಕ ಶ್ರೀ ಪ್ರತ್ಯಂಗಿರಾ ದೇವಿಯವರ ವಿಶೇಷವಾಗಿರುವಂತಹ ದಿವ್ಯ ಸಾನ್ನಿಧ್ಯ ಇವತ್ತಿನ ದಿನ ಈ ಕಾರ್ತೀಕ ಮಾಸದಲ್ಲಿ ಬರುವಂತಹ ಬಹುಳ ಅಮಾವಾಸ್ಯೆಯ ದಿನ ಸಾಯಂ ಸಂಧ್ಯಾ ವೇಳೆಯಲ್ಲಿ ಶ್ರೀ ಪ್ರತ್ಯಂಗಿರಾ ದೇವಿಯ ವಿಶೇಷವಾಗಿರುವಂತಹ ಹವನವನ್ನು ಮಾಡಲಿದ್ದೇವೆ. ಈ ಹೋಮದಿಂದ ವಿಶೇಷವಾಗಿರುವಂತಹ ಫಲಗಳು ಲೋಕದಲ್ಲಿರುವಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಪ್ರಾಪ್ತಿಯಾಗಲಿ ಎಂಬ ಉದ್ದೇಶದಿಂದ ಲೋಕ ಕಲ್ಯಾಣಾರ್ಥವಾಗಿ ಈ ವಿಶೇಷವಾದಂಥ ಪ್ರತ್ಯಂಗಿರ ಯಜ್ಞವನ್ನು ಮಾಡಲಾಗುತ್ತಿದೆ. ವಿಶೇಷವಾಗಿ ಈ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳುವುದರಿಂದ ಎಂತಹ ವಾಮಾಚಾರ ಪ್ರಯೋಗಗಳಾಗಿದ್ದರೂ ಕೂಡ, ಮೋಹನ, ಸ್ತಂಭನ, ವಶೀಕರಣಾದಿ ವಾಮಾಚಾರ ಕೃತ್ರಿಮಗಳಾಗಿದ್ದರೂ ಕೂಡ ಅವೆಲ್ಲವೂ ಪರಿಹಾರವಾಗಿ ಭಗವತಿಯ ಅನುಗ್ರಹದಿಂದ ಸರ್ವ ದುಷ್ಟಶಕ್ತಿಗಳ ಸಂಹಾರವಾಗಿ ಅನುಕೂಲಗಳು ಉಂಟಾಗುತ್ತವೆ. ಅದಲ್ಲದೆ ವಿಶೇಷವಾಗಿ ಮನೆಯಲ್ಲಿರುವಂತಹ ಸಮಸ್ಯೆಗಳು, ನರದೃಷ್ಟಿ, ನರಘೋಷ, ವಿಶೇಷವಾಗಿರುವಂತಹ ಜನದೃಷ್ಟಿಗಳೆಲ್ಲವೂ ಕೂಡ ನಿವಾರಣೆಯಾಗಿ ಭಗವತಿಯ ಅನುಗ್ರಹದಿಂದ ಇಷ್ಟ ಕಾಮಾರ್ ಕಾಮ್ಯಾರ್ಥಗಳು, ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ಎಲ್ಲವೂ ಕೂಡ ಪ್ರಾಪ್ತಿಯಾಗುತ್ತವೆ. ಅದಲ್ಲದೆ ಮನೆಯಲ್ಲಿ ಶತ್ರುಕಾಟ, ಅದಲ್ಲದೆ ವ್ಯಾಪಾರ ವ್ಯವಹಾರ ಸ್ಥಳಗಳಲ್ಲಿ ತುಂಬ ಸಮಸ್ಯೆ, ವ್ಯಾಪಾರದಲ್ಲಿ ಅಭಿವೃದ್ಧಿ ಇಲ್ಲದ ಕಾರಣ ತುಂಬ ನಷ್ಟ, ಪದೇ ಪದೇ ಅನಾರೋಗ್ಯ, ಪದೇ ಪದೇ ಸಮಸ್ಯೆಗಳು, ಇಂಥ ಎಂತಹ ಸಮಸ್ಯೆಗಳಿದ್ದರೂ ಕೂಡ ಈ ಜಗನ್ಮಾತೆಯ ಒಂದು ಹೋಮದಲ್ಲಿ ಪಾಲ್ಗೊಳ್ಳುವುದರಿಂದ ವಿಶೇಷವಾಗಿರುವಂಥ ಅನುಗ್ರಹದಿಂದ ದಿನೇ ದಿನೇ ಕಡಿಮೆಯಾಗುತ್ತಾ ಅಂತಹ ದೋಷಗಳು ಭಗವತಿಯ ಅನುಗ್ರಹದಿಂದ ದಿನ ದಿನವೂ ಅಭಿವೃದ್ಧಿಯನ್ನು ಹೊಂದುತ್ತಾರೆ.
ಈ ಹೋಮವು ಎಂಥ ಚಮತ್ಕಾರ ಹೋಮವೆಂದರೆ ತಾವು ಕಂಡರಿಯದ, ಕೇಳರಿಯದ, ಎಲ್ಲೂ ನೋಡದೇ ಇರುವಂತಹ ವಿಶಿಷ್ಟ ಹೋಮ. ತಾವೆಲ್ಲರೂ ಹೋಮ ಮಾಡುವಾಗ ಗಂಧ, ತುಪ್ಪ ಹೀಗೆ ಹಲವಾರು ವಿಶಿಷ್ಟ ವಸ್ತುಗಳನ್ನು ಹಾಕಿ ಹೋಮವನ್ನು ಮಾಡುತ್ತಾರೆ. ಆದರೆ ಈ ಮಹಾತಾಯಿಗೆ ಪ್ರತ್ಯಂಗಿರ ಹೋಮಕ್ಕೆ ಕರಿಮೆಣಸು, ಉಪ್ಪು, ಬಿಳಿ ಸಾಸಿವೆ, ಒಣಮೆಣಸಿನ ಕಾಯಿ ಹಾಕಿ ಹೋಮ ಮಾಡುತ್ತಾರೆ. ತಾವೆಲ್ಲ ಊಹಿಸಬಹುದು, ಇಷ್ಟೆಲ್ಲ ಹಾಕಿದರೆ ಖಾರದ ಘಾಟು ಬರುವುದು ಸತ್ಯ ಎಂದು. ಸ್ನೇಹಿತರೆ, ಮೂಟೆಗಟ್ಟಲೆ ಒಣಮೆಣಸಿನಕಾಯಿಯನ್ನು ಹಾಕಿ ಹೋಮ ನಡೆಸುತ್ತಾರೆ. ಆದರೆ ಸ್ವಲ್ಪವೂ ಕೂಡ ಖಾರದ ಘಾಟು ಬರದೇ ಇರುವುದು ಇಲ್ಲಿನ ವಿಶೇಷ. ಸ್ವತಃ ಶ್ರೀ ಕಾಟೇರಮ್ಮ ತಾಯಿಯು ಭಕ್ತರ ಕಷ್ಟಗಳನ್ನು, ನೋವುಗಳನ್ನು, ಶತ್ರುಗಳ ಬಾಧೆಗಳನ್ನು, ಖಾರದ ಘಾಟನ್ನು ತಾಯಿ ಸ್ವೀಕರಿಸಿ ಭಕ್ತರಿಗೆ ನೆಮ್ಮದಿಯಿಂದ ಆಶೀರ್ವಾದ ಮಾಡುವುದೇ ಈ ತಾಯಿಯ ಪವಾಡ. ಸ್ನೇಹಿತರೆ, pratyangira ಹೋಮ ಮಾಡುವುದು ಇಲ್ಲಿನ ವಿಶೇಷವೇನೆಂದರೆ ಅದೆಂಥದ್ದೇ ನರದೃಷ್ಟಿಯ ಕಷ್ಟಗಳಾಗಲಿ, ನೋವುಗಳಾಗಲಿ, ಆರೋಗ್ಯ ಬಾಧೆಯಾಗಲಿ ಕ್ಷಣ ಮಾತ್ರದಲ್ಲಿ ಈ ಹೋಮದಲ್ಲಿ ನಾವು ಪಾಲ್ಗೊಂಡರೆ ನಿವಾರಣೆಯಾಗುವುದು ಕಡಾಖಂಡಿತ ಸತ್ಯ. ಸ್ನೇಹಿತರೆ, pratyangira ಹೋಮದ ಪವಾಡ ಹಾಗೂ ಚಮತ್ಕಾರಗಳ ಬಗ್ಗೆ ನೀವು ನೋಡಿ ಧನ್ಯರಾಗಿ.
ಜಗನ್ಮಾತೆಯ ಒಂದು ಪರಿಪೂರ್ಣವಾದ ಅನುಗ್ರಹ ಸತಿಪತಿಯರಲ್ಲಿರುವಂತಹ ಕಲಹಗಳನ್ನು ದೂರ ಮಾಡಿ, ಮನೆಯಲ್ಲಿ ತಂದೆಯ ಮಕ್ಕಳ ಬಾಂಧವ್ಯವನ್ನು ಸರ ಸರಿ ಮಾಡಿ, ಮನೆಯಲ್ಲಿ ಸಂಸಾರಗಳೆಲ್ಲವೂ ಕೂಡ ಉಳಿಯುವಾಗಿ ಮಾಡುತ್ತದೆ. ವಿಶೇಷವಾಗಿರುವಂತಹ ಈ ಜಗನ್ಮಾತೆಯ ಕೃಪೆಯಿಂದ ಎಂತಹ ಭೂತ ಪ್ರೇತ ಪಿಶಾಚ ಬಾಧೆಗಳಾದರೂ ಕೂಡ ನಿವಾರಣೆಯಾಗಿ ಆ ನರಸಿಂಹ ಮುಖಿಯಾಗಿರುವಂತಹ ಸಾಕ್ಷಾತ್ ಆ ನರಸಿಂಹಸ್ವಾಮಿಯ ಸ್ತ್ರೀ ರೂಪ ಆಗಿರುವಂತಹ ಆ ಪ್ರತ್ಯಂಗಿರಾ ದೇವಿಯ ಅನುಗ್ರಹದಿಂದ ಸಕಲ ದುಷ್ಟಶಕ್ತಿಗಳು ಸಕಲ ಮ ನಿವಾರಣೆಯಾಗಿ, ಸಕಲ ಬಾಧೆಗಳು, ಸಕಲ ದುಃಖಗಳು, ಸಕಲ ಕಷ್ಟಗಳು ನಿವಾರಣೆಯಾಗಿ, ಸಕಲ ವಿಧವಾಗಿರುವಂತಹ ಶತ್ರುಕಾಟ ನಿವಾರಣೆಯಾಗಿ, ಸಕಲ ವಿಧವಾಗಿರುವಂತಹ ಮಾಟ ಮಂತ್ರ ಪ್ರಯೋಗ ಮೋಹನ ಸ್ತಂಭನ ವಶೀಕರಣಾದಿ ಸಕಲ ವಿಧವಾಗಿರುವಂತಹ ವಾಮಾಚಾರ ಕ್ರಿಯೆಗಳೆಲ್ಲವೂ ಸ್ತಂಭನವಾಗಿ ಜಗನ್ಮಾತೆಯ ಅನುಗ್ರಹದಿಂದ ಸಕಲ ಮನೋಭೀಷ್ಟಗಳು, ಸಕಲ ಮನೋಕಾಮನೆಗಳು, ಸುಖ ಸೌಭಾಗ್ಯಗಳು, ಆಯುರಾರೋಗ್ಯಗಳು, ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತವೆ. ವಿಶೇಷವಾಗಿ ಜಗನ್ಮಾತೆಯ ಹವನದಿಂದ ರಾಜ್ಯಯೋಗ ಪ್ರಾಪ್ತಿಯಾಗುತ್ತದೆ. ರಾಜಕಾರಣಿಗಳಿಗೆ ಒಂದು ಅಧಿಕಾರವನ್ನ ಸ್ವೀಕರಿಸಬೇಕು ಎಂಬುವಂತಹ ವ್ಯಕ್ತಿಗಳಿಗೆ ಈ ಜಗನ್ಮಾತೆ ಹವನದಲ್ಲಿ ಪಾಲ್ಗೊಳ್ಳುವುದರಿಂದ ರಾಜ್ಯಾಧಿಕಾರ ಪ್ರಾಪ್ತಿಯಾಗುತ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಪ್ರತ್ಯಂಗಿರ ಹೋಮದ ಬಗ್ಗೆ ತಿಳಿದುಕೊಂಡು ತಾವು ಕೂಡ ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಕಾಟೇರಮ್ಮನ ಆಶೀರ್ವಾದ ತಮ್ಮ ಮೇಲೆ ಸದಾ ಇರಲೆಂದು tv Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.